ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮಲ್ಲಿ ಒಂದು ಮಾತಿದೆ, ಬಣ್ಣದ ಮಾತನ್ನ ಆಡಬೇಡ ಕಣೋ ಅಂತಾರೆ. ಆ ಮಾತು ಒತ್ತಟ್ಟಿಗಿರಲಿ. ಮುಖಕ್ಕೆ ಬಣ್ಣ ಬಳ್ಕೊಂಡು ನಾಟಕ ಕಲಾವಿದರು, ರಂಗ ಕಲಾವಿದರು ನಮಗೆ ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಪುರಾಣವನ್ನು ಪರಿಚಯಿಸ್ತಕ್ಕಂಥ ವ್ಯಕ್ತಿತ್ವವುಳ್ಳಂಥವ್ರು. ಅಂಥವರ ಬದುಕು ವರ್ಣರಂಜಿತವಾಗಿರೋದಿಲ್ಲ. ಸಿನಿಮಾ ಸೆಲೆಬ್ರಿಟಿಗಳಿಗೆ ಹೋಲಿಸಿದರೆ ಇವರು ತಮ್ಮ ಮನೆ ಕಾಸನ್ನೇ ಚೆಲ್ಲಿ ತಮ್ಮ ಮನೆಯೇ ಆರ್ಥಿಕ ಸ್ಥಿತಿಯನ್ನು ಕಷ್ಟಕ್ಕೆ ದೂಡಿ ನಾಟಕವನ್ನು ಪ್ರದರ್ಶನ ಮಾಡುವಂಥ ಕಲೆನ ಇವತ್ತಿಗೂ ತಮ್ಮ ಆಸಕ್ತಿ, ಪ್ಯಾಷನ್ಗೋಸ್ಕರ ಅದನ್ನು ಒಂದು ಹಠವಾಗಿ ಚಟವಾಗಿ ಉಳಿಸ್ಕೊಂಡು ಬಂದು ಬಂದಿರತಕ್ಕಂಥ ನೂರಾರು ಕಲಾವಿದರಿದ್ದಾರೆ. ಅಂಥವರ ಕಷ್ಟದ ಬದುಕು ಜೊತೆಗೆ ಅಂಥವ್ರನ್ನ ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ. ಆ ಅಂಗವಾಗಿ ನಾನು ಈ ಒಂದು ರಂಗ ಕಲಾವಿದರ ಪರಿಚಯದ ಒಂದು ಅಭಿಯಾನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ತಮ್ಮ ಪ್ರೋತ್ಸಾಹ ಇರಲಿ.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲ್ಲಿ ನನ್ನಲ್ಲಿ. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲ್ಲಿ ನನ್ನಲ್ಲಿ.
ಶಕುನಿ ನಡೆ ನಡೆ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಅಧಿಕಾರವಂತೆ ಅಧಿಕಾರ, ಇನ್ನೆಷ್ಟು ದಿವಸ ಇರುವುದೋ ಈ ನಿನ್ನ ಅಧಿಕಾರ ನಾನು ನೋಡುತ್ತೇನೆ. ದಶರಥನ ಪಾತ್ರದ ಹಾಡಿದು. ರಾಮ ಕಾಡಿಗೆ ಹೋದ್ಮೇಲೆ ಬಹಳ ವ್ಯಸನದಿಂದ ಇನ್ನೇನು ನನ್ನ ಜೀವನ ಬದುಕೋಕ್ ಸಾಧ್ಯ ಇಲ್ಲ ಅಂದಾಗ ಒಂದು ಹಾಡಿದೆ. ರಾಮನು ತೊರೆದನೆ ಬರಿದಾಯಿತೆ ಅರಮನೆ, ಮೋಹದ ಮಡದಿಯ ಮಾತಿಗೆ ಮರುಳಾಗಿ ಕಂದ ನಿನ್ನಂದವ ಮತ್ತೆಂದು ನೋಡುವೆ ತೊರೆದನೆ
ತಂದೆಯ ಮರೆತನೇ ಅಯೋಧ್ಯೆಯ.
ನಮಸ್ತೆ.
ನಮಸ್ಕಾರ
ಸರ್. ತಾವು ಪ್ರಸಿದ್ಧ ರಂಗ ಕಲಾವಿದರು ಮತ್ತು ರಾಜ್ಯ ನಾಟಕ ಅಕಾಡೆಮಿಯ ಪ್ರಶಸ್ತಿ ವಿಜೇತರು ಕೂಡ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಬ್ರಾಜ ಭಾಜನರಾದಂಥವರು, ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಪ್ರಶಸ್ತಿಗೂ ಭಾಜನರಾದಂಥವರು, ನೂರಾರು ನಾಟಕಗಳನ್ನ ಆಡಿ ಪ್ರಸಿದ್ಧ ರಂಗ ಕಲಾವಿದರು ಅಂತ ಹೆಸರು ಮಾಡಿದಂಥವರು. ನಮ್ಮ ವೀಕ್ಷಕರಿಗೆ ತಮ್ಮ ಸವಿವರವಾದ ಪರಿಚಯವನ್ನು ಮಾಡಿಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಕೆಂಚೇಗೌಡ ಅಂತ.
ಹ್ಮ್ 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 ಹ್ಮ್
ನಮ್ಮ ಗ್ರಾಮ ಕಾಳೇನಹಳ್ಳಿ. ತಂದೆ ತಿಮ್ಮೇಗೌಡ, ತಾಯಿ ಚಿಕ್ಕಲಿಂಗಮ್ಮ. ನಮ್ಮ ಸೋದರ ಇಬ್ಬರು ಸೋದರರು, ಒಬ್ಬಳು ಸಹೋದರಿ.
ಹ್ಮ್
ಮತ್ತೆ ನನಗೆ ಒಬ್ಳು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಹ್ಮ್
ನಂದು ಡೇಟ್ ಆಫ್ ಬರ್ತು ಹದಿನೆಂಟು ಎಂಟು ಸಾವಿರದ ಒಂಬೈನೂರ ಐವತ್ತೆಂಟು.
ಹ್ಮ್
ನನ್ನ ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿ ತನಕ ಮಾತ್ರ.
ಹ್ಮ್
ಆದರೆ ಈ ರಂಗಕಲೆ ನಮ್ಮ ತಂದೆಯವರು ಯಾವಾಗಲೂ ಪೌರಾಣಿಕ ನಾಟಕದಲ್ಲಿ ಅಭಿನಯ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆ ಮೂಲಕ ನಾವು ಇದರಲ್ಲಿ ಉತ್ತೇಜಕರಾಗಿ ಬಾಲ್ಯದಲ್ಲಿ ನಾನು ಶಾಲೆಗಳಲ್ಲಿ ಹಾಡಾಡೋದು ಮತ್ತು ಸಾಮಾಜಿಕ ನಾಟಕದಲ್ಲಿ ಭಾಗವಹಿಸೋದನ್ನ ಹೈಸ್ಕೂಲ್, ಮಿಡ್ಲ್ ಸ್ಕೂಲ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಹಾಗೇನೆ ನನಗೆ ಈ ಕಲೆ ಆಕರ್ಷಣೀಯವಾಯಿತು.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನಮ್ಮೂರಿನವರೇ ಆದ ಕೆ ಸಿ ಹನುಮಂತೇಗೌಡರ ನಿರ್ದೇಶನದಲ್ಲಿ ದಾನಶೂರ ಕರ್ಣ ಎಂಬ ನನ್ನ ಮೊದಲ ನಾಟಕ, ಅದರಲ್ಲಿ ಕರ್ಣನ ಪಾತ್ರವನ್ನು ನಾನು ಕೊಟ್ಟಿದ್ರು.
ಹ್ಮ್ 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 ಹ್ಮ್
ತದನಂತರ ದೇವೇಂದ್ರ, ಖರದೂಷಣ, ಕಶ್ಯಪ, ಹಿರಣ್ಯಾಕ್ಷ, ಹೀಗೆ ಅನೇಕ ಪಾತ್ರಗಳು ಮಾಡಿದ್ದೀನಿ.
ಹ್ಮ್
ಅದರಲ್ಲಿ ರಾಮ ಒಂದು ಮಾಡಿಲ್ಲ, ಕೃಷ್ಣ ಒಂದು ಮಾಡಿಲ್ಲ, ಭೀಮ ಒಂದು ಮಾಡಿಲ್ಲ, ದುರ್ಯೋಧನ ಮಾಡಿಲ್ಲ. ಅಷ್ಟು ಬಿಟ್ಟರೆ ಸಾಮಾನ್ಯವಾಗಿ ಎಲ್ಲ ಪಾತ್ರಗಳನ್ನು ಕೂಡ ಅಭಿನಯಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಗ ಯಾರು ರಾವಣನ ಅಭಿನಯಿಸಿದ್ದೀನಿ, ಕಶ್ಯಪನ ಅಭಿನಯಿಸಿದ್ದೀನಿ, ಆಮೇಲೆ ಶಿಶುಪಾಲವನ್ನು ಮಾಡಿದ್ದೀನಿ. ಅಂದರೆ ಮೂರು ಜನ್ಮಲ್ಲೂ ಅಭಿನಯವನ್ನು ಮಾಡಿ ಮುಕ್ತಿಯನ್ನು ಪಡೆದಿದ್ದೇನೆ.
ಹ್ಮ್ ಹಾ
ಇಲ್ಲಿ ತನಕ ಸುಮಾರು ಇನ್ನೂರ ಐವತ್ತು ನಾಟಕಗಳು ಡೀಟೇಲ್ ಪ್ರಕಾರ ಡೈರಿಯಲ್ಲಿ ಬರೆದಿಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಎಲ್ಲೆಲ್ಲಿ ಮಾಡಿದ್ದೀನಿ, ಯಾವ ಪಾತ್ರ, ಅದು ನಿರ್ದೇಶಕರು ಯಾರು, ಯಾವ ಜಾಗ ಎಲ್ಲನೂ ಬರೆದಿಟ್ಟಿದ್ದೀನಿ. ಆದರೆ ಈ ರಂಗಕಲೆ ನಮ್ಮ ನಾಡಿನ ಒಂದು ಅತ್ಯುತ್ತಮವಾದ ಕಲೆ.
ಹ್ಮ್ ಹ್ಮ್
ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಮ್
ಮತ್ತೆ ಈ ರಂಗಕಲೆಯನ್ನು ಯಾರು ಅಳವಡಿಸ್ಕೊಳ್ತಾರೋ ಸಂಗೀತವನ್ನ, ಆ ಸಂಗೀತಕ್ಕೆ ಬಹಳ ಶಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಆರೋಗ್ಯವನ್ನು ಕೊಡುವಂಥ ಶಕ್ತಿ ಆ ಸಂಗೀತಕ್ಕಿದೆ.
ಹ್ಮ್
ಇದರಿಂದ ಹಲವಾರು ಕರ್ನಾಟಕದಲ್ಲಿ ನಾನು ತುಮಕೂರು, ಹಾಸನ, ಮೈಸೂರು, ಬೆಂಗಳೂರು
ಹೇಳಿ ಸರ್.
ಅನೇಕ ಸ್ಥಳಗಳಲ್ಲಿ ಅಭಿನಯಿಸಿದ್ದೇನೆ.
ಹ್ಮ್
ಜೊತೆಗೆ ದೆಹಲಿಯಲ್ಲಿ ಕೂಡ ಮಂಡ್ಯ ಕೆ ವಿ ಶಂಕರಗೌಡರು ಬರೆದಿರ್ತಕ್ಕಂಥ, ಅವರೇ ಬರೆದು ಅವರೇ ಅಭಿನಯಿಸಿ ಅದೇ ಹಣದಲ್ಲಿ ಪಿ ಎಸ್ ಕಾಲೇಜಿನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಹ್ಮ್
ಆ ನಾಟಕವನ್ನ ನಾವು ಡೆಲ್ಲಿನಲ್ಲಿ ನಮ್ಮ ಕರ್ನಾಟಕ ಸಂಘದ ಮುಖಾಂತರ ಹೋಗಿ ಅಲ್ಲಿ ಪ್ರದರ್ಶನವನ್ನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಕಳೆದ ಒಂದು ಐದು ವರ್ಷ ಆಯಿತು, ನಾವು ಏರೋಪ್ಲೇನಲ್ಲಿ ಹೋಗಿದ್ವಿ. ಈ ನಾಟಕದ ಕಲೆಯಿಂದ ಅನೇಕ ಕಡೆ ಜನಗಳ ಪರಿಚಯವಾಯಿತು, ಅನೇಕ ಕಡೆ ನಾಟಕ ನಿರ್ದೇ ನಿರ್ದೇಶಕರ ಪರಿಚಯವಾಯಿತು, ಸ್ತ್ರೀ ಕಲಾವಿದರ ಪರಿಚಯವಾಯಿತು, ವಾದ್ಯಗೋಷ್ಠಿಯವರ ಪರಿಚಯವಾಯಿತು. ಹಾಗೇನೆ ನನಗೆ ಯಾವುದೇ ಮೊದಲು ಬಂದದ್ದೆಲ್ಲ ಹಾಸನದಲ್ಲಿ ಒಂದು ಸಂಘ ಸಂಸ್ಥೆಯಿಂದ ಒಂದು ಕಲಾ ಭೀಷ್ಮ ಅಂತ ಕೊಟ್ಟರು, ಮೊದಲನೇ ಪ್ರಶಸ್ತಿ ಅದು. ಅನಂತರ ಅನೇಕ ಸಂಘ ಸಂಸ್ಥೆಗಳು ನನಗೆ ಪ್ರಶಸ್ತಿಯನ್ನು ಕೊಡ್ತಾ ಬಂದವು. ಆದ್ರೆ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯವರು ನನಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟರು. ಅದು ಗ್ರಾಮೀಣ ವಿಭಾಗ, ಅಂದ್ರೆ ಪ್ರತಿ ವರ್ಷ ಕರ್ನಾಟಕ ನಾಟಕ ಅಕಾಡೆಮಿಯವರು ಕರ್ನಾಟಕದಲ್ಲಿ ಒಬ್ಬ ಗ್ರಾಮೀಣದಲ್ಲಿ ವಾಸ ಮಾಡ್ತಕ್ಕಂಥ ಕಲಾವಿದನಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ನಿಯಮ ಇದೆ. ಆ ಕೋಟಾದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕೆ ವಿ ಶಂಕರೇಗೌಡ ಅವ್ರ ಪ್ರಶಸ್ತಿನೂ ಬಂದಿದೆ. ಮತ್ತೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ಬಂದಿದೆ. ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸುಗ್ಗಿ ಹಿಗ್ಗಿ ಅದರಲ್ಲಿ ಕೂಡ ನಾವು ಅಭಿನಯ ಮಾಡಿ ಅದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನನ್ನ ಕೈಲಾದ ಮಟ್ಟಿಗೆ ನಾನು ಈ ಸಮಾಜದಲ್ಲಿ ಕಲೆಯನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದ್ದೀನಿ. ಈಗಲೂ ಕೂಡ ಅನೇಕ ಕಡೆ ನಾಟಕ ಆಡ್ತಾ ಇದ್ದೀನಿ. ಈ ಮುಂದಿನ ಭಾನುವಾರನೂ ಕೂಡ ಮೈಸೂರು ಟೌನಲ್ಲಿ ನನ್ನ ಶಕುನಿ ಪಾತ್ರ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ದಯಮಾಡಿ ಈ ಕಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ತುಂಬಾ ಆಕಾಂಕ್ಷೆ ಇದೆ. ಹಾಗೆ ಹಲವಾರು ಮೇಷ್ಟ್ರು, ಇದುವರೆಗೂ ಸುಮಾರು ಒಂದು ಮೂವತ್ತೈದು ಜನ ನಾಟಕ ನಿರ್ದೇಶಕರ ಕೈನಲ್ಲಿ ನಾನು ನಾಟಕ ಆಡಿದ್ದೇನೆ. ಅದರಲ್ಲಿ ಯುವಕರು ಇರ್ಬೋದು, ಅದು ಹಿರಿಯ ನಾಗರಿಕರು ಇರ್ಬೋದು, ಈ ಕಲಿತಾರರು ಇರ್ಬೋದು, ಈ ತರ ಎಲ್ಲಾ ವರ್ಗದವರ ನಾಟಕ ನಿರ್ದೇಶಕದಲ್ಲೂ ನಿರ್ದೇಶನದಲ್ಲೂ ನಾನು ಅಭಿನಯವನ್ನು ಮಾಡಿದ್ದೇನೆ. ನನಗೆ ಗೊತ್ತಿರುವಂತದ್ದು ಕೆಲವು ಅಭಿನಯಗಳನ್ನು ಅವರೇ ಹೇಳ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಾಟಕ ನಿರ್ದೇಶಕರು. ಅವರ ಮಾರ್ಗದರ್ಶನದಲ್ಲೇ ನಾವು ಅಭಿನಯಿಸಿದ್ದೇವೆ. ಆದ್ರೂ ಕೂಡ ಈಗ ಮತ್ತೊಂದು ಆಸೆ ಏನಿದೆ ಅಂದ್ರೆ, ಈಗ ಏಳು ಗಂಟೆ ಎಂಟು ಗಂಟೆ ಇರ್ತಕ್ಕಂಥ ಈ ಪೌರಾಣಿಕ ನಾಟಕಗಳನ್ನ ನಾಲ್ಕು ಗಂಟೆಗಳಿಸ್ಬೇಕು, ಮೂರು ಗಂಟೆಗಳಿಸ್ಬೇಕು. ಯಾಕೆಂದ್ರೆ ಜನ ಅಷ್ಟೊತ್ತು ಕೂತ್ಕೊಂಡು ನೋಡ್ಲಿಕ್ಕೆ ಬೇಜಾರ್ ಮಾಡ್ಕೋತಾರೆ. ಸಿನಿಮಾ ತರ ನಾಟಕವನ್ನ ತರಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದೇ ರೀತಿ ಕೆಲವು ಪ್ರಚಂಡ ರಾವಣ, ಸಂಭವಾಮಿ ಯುಗೆ ಯುಗೆ, ಸುಯೋಧನ, ಈ ರೀತಿ ಎಲ್ಲ ಚಿಕ್ಕ ಚಿಕ್ಕ ನಾಟಕಗಳ ಪುಸ್ತಕಗಳನ್ನ ತಗೊಂಡು ಬಂದಿದ್ದೀನಿ. ಇದನ್ನ ಯಾರ ಒಳ್ಳೆ ನಿರ್ದೇಶಕರ ಕೈಲಿ ಕೊಟ್ಟು ಅದು ಒಂದು ದಿನದಲ್ಲಿ ಎರಡು ನಾಟಕ ಆಡ್ಬೇಕು, ಮೂರು ಮೂರು ಗಂಟೆ ಎರಡು ನಾಟಕ ಆಡ್ಬೇಕು, ಆ ತರ ಒಂದು ಪ್ರಯೋಗನ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ.
ಹ್ಮ್ ಸರ್, ಹಿಂದೆ ಎಲ್ಲ ವೃತ್ತಿ ರಂಗಭೂಮಿ ಅಂತ ಇತ್ತು. ಅವಾಗೆಲ್ಲ ವೀರಣ್ಣ ಇದು ನಾಟಕಗಾರರು ಗುಬ್ಬಿ ವೀರಣ್ಣವರ ಸಂಸ್ಥೆ ಬಹಳ ಪ್ರಸಿದ್ಧವಾಗಿತ್ತು. ಜೊತೆಗೆ ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಈಗಲೂ ಕೆಲವು ವೃತ್ತಿ ರಂಗಭೂಮಿಯ ನಾಟಕ ಸಂಸ್ಥೆಗಳಿವೆ, ಆದರೆ ಬೆರಳೆಣಿಕೆಯಷ್ಟು ಮಾತ್ರ. ಹಿಂದೆ ಬಹಳ ಇತ್ತು, ಈಗ ಅವು ಕಡಿಮೆ ಆಗೋಗಿದೆ. ಒಂದು ಹಿಂದೆ ಅದನ್ನೇ ವೃತ್ತಿ ಮಾಡಿಕೊಂಡು ಅದನ್ನೇ ಬದುಕು ಮಾಡ್ಕೊಂಡಿದ್ರು. ಇವತ್ತು ವೃತ್ತಿ ರಂಗಭೂಮಿಯಲ್ಲಿ ಬದುಕನ್ನ ಕಂಡುಕೊಳ್ಳೋದಕ್ಕಾಗಲ್ಲ. ಈಗ ನೀವು ಆಡ್ತಾ ಇರ್ತಕ್ಕಂಥದ್ದು ನಿಮ್ಮ ಕೈಯಿಂದ ಹಣವನ್ನು ಕೊಟ್ಟು, ಹಣವನ್ನು ಖರ್ಚು ಮಾಡಿಕೊಂಡು ನಿಮ್ಮ ಒಂದು ಪ್ಯಾಷನ್ನು, ಹವ್ಯಾಸ, ಏನು ಆಸಕ್ತಿ ಇದೆ, ಅದ್ರ ಜೊತೆಗೆ ಆ ರಂಗಕಲೆ ಉಳಿಬೇಕು ಅನ್ನೋ ಹಂಬಲ, ಇವೆಲ್ಲ ಇಟ್ಕೊಂಡು ನೀವು ನಿಮ್ಮನೆ ಕಾಸನ್ನ ಕಳ್ಕೊಂಡು ನಾಟಕ ಕಲೆನ ಉಳಿಸ್ಬೇಕು ಅಂತ ಹೋಗ್ತಾ ಇರೋರು. ಇದ್ರ ಬಗ್ಗೆ ಇದನ್ನ ಉಳಿಸ್ಬೇಕು ಅಂತ ನೀವು ನೀವುಗಳು ಯಾರು ಕಲಾವಿದರು ಎಷ್ಟೇ ಪ್ರಯತ್ನ ಪಟ್ಟರು ಅದಕ್ಕೆ ಸಹಕಾರ, ಸರ್ಕಾರದ ಸಹಕಾರ ಬೇಕು. ಈ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರೂ ಸಹಕಾರ ಕೊಡ್ತಾ ಇದೆಯಾ ಸರ್?
ಇಲ್ಲ, ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಹಳ್ಳಿಲಿ ಆಡಿದ್ರೆ ಒಂದು ನಾಟಕಕ್ಕೆ ಹದಿನೈದು ಸಾವಿರ ರೂಪಾಯಿನ ಕೊಡ್ತಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ.
ಹ್ಮ್
ಹದಿನೈದು ಸಾವಿರ ಇಬ್ಬರು ಮೂರು ಜನ ಸ್ತ್ರೀ ಕಲಾವಿದರಿಗೆನೆ ಸಾಲೋದಿಲ್ಲ.
ಹಾ
ಅವರು ಕೂಡ ಹತ್ತು ಸಾವಿರ ಮೂವತ್ತು ಸಾವಿರ ಕೇಳ್ತಾರೆ.
ಹ್ಮ್ ಹ್ಮ್
ಅದು ಒಂದ್ ಇಬ್ಬರಿಗೆ ಆಯ್ತದ ಅಷ್ಟೇ.
ಹ್ಮ್
ಅದರಿಂದ ಬಾಕಿ ದುಡ್ಡೆಲ್ಲ ಕೈಯಿಂದನೇ ಹಾಕ್ಬೇಕು.
ಹಾ
ನಾನೀಗ ಇನ್ನೂರ ಐವತ್ತು ನಾಟಕದಲ್ಲಿ ಸರಾಸರಿ ಒಂದಕ್ಕೆ ಹತ್ತು ಸಾವಿರ ಖರ್ಚಾಗಿರ್ಬೋದು, ಒಂದಕ್ಕೆ ಐದು ಸಾವಿರ ಖರ್ಚಾಗಿರ್ಬೋದು, ಒಂದನ್ನ ಪಾಪ ಯಾರೋ ಖುಷಿಗೋಸ್ಕರ ಫ್ರೀ ಆಗೋ ಕರ್ಕೊಂಡೋಗಿ ಆಡ್ಸಿರ್ಬೋದು.
ಹ್ಮ್ ಹ್ಮ್
ಆವರೇಜ್ ಒಂದು ಎಂಟು ಸಾವಿರ ರೂಪಾಯಿನಾಗ ಹಾಕಿದ್ರು ಎಷ್ಟಾಯ್ತು ಅಂತ ಲೆಕ್ಕ ಹಾಕಿ, ಎಷ್ಟು ಲಕ್ಷ ಆಗುತ್ತೆ ಅಂತ.
ಹ್ಮ್ ಹೌದು.
ಆದ್ರೆ ಅದು ಅದು ನನಗೆ ಬಾಧೆ ಅಲ್ಲ. ಏನು ದುಡ್ಡು ಕಳ್ಕೊಂಡಿರೋದು ನನಗೆ ಅಸಂತೋಷ ಅಲ್ಲ.
ಹಾ
ಆದ್ರೆ ನಾವು ನಾಟಕ ಮಾಡುವಾಗ ನಮ್ಮನ್ನ ಪ್ರೋತ್ಸಾಹಿಸಿ ಚಪ್ಪಾಳೆ ಹೊಡಿತಾರಲ್ಲ, ಅಲ್ಲಿರೋ ಖುಷಿ ಒಂದು ಕೋಟಿ ಕೊಟ್ಟರು ಸಿಗೋದಿಲ್ಲ.
ಹ್ಮ್ ಹ್ಮ್. ಅದೇ ಒಂದು ದೊಡ್ಡ ಪ್ರಶಸ್ತಿ ಇದ್ದಾಗೆ ನಿಜವಾದ ಕಲಾವಿದನಿಗೆ.
ಹೌದು, ಆ ಆ ಚಪ್ಪಾಳೆ ಅದು ಇಲ್ಲಿ ಗೊತ್ತಿಲ್ದಿರೋ ಜಾಗದಲ್ಲಿ ಹೋಗಿ ತಗೋತೀವಲ್ಲ.
ಹ್ಮ್
ಇಲ್ಲಾಂದ್ರೆ ನಮ್ಮ ಸ್ನೇಹಿತರು ಬಂಧು ಬಾಂಧವರು ಇರ್ತಾರೆ ಮಂಡ್ಯದಲ್ಲಿ.
ಹ್ಮ್
ಮಂಡ್ಯ ಬಿಟ್ಟು ಹೊರಗಡೆ ಹೋಗ್ತೀವಲ್ಲ, ನಮ್ಮ ಪರಿಚಯಸ್ಥರೇ ಇರೋದಿಲ್ಲ.
ಹೌದು
ಅಲ್ಲಿ ಮೆಚ್ಚಿ ಚಪ್ಪಾಳೆ ಹೊಡಿತಾರಲ್ಲ, ಅದ್ರಂತ ಖುಷಿ ಇನ್ನೊಂದಿಲ್ಲ.
ಹ್ಮ್
ಬಂದು ಹಿಂದ್ಗಡೆ ಬರ್ತಾರೆ, ಮಾತಾಡ್ತಾರೆ, ಸರ್ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರಿ, ಚೆನ್ನಾಗಿ ಇದ್ ಮಾಡಿದ್ರಿ ಅಂತ ಹೇಳ್ತಾರಲ್ಲ, ಆಗ ಒಂದ್ ದೊಡ್ಡ ಏನು ಒಂದು ಪ್ರಶಸ್ತಿ ಸಿಕ್ಸಟ್ಟೆ ಸಿಕ್ಕದಷ್ಟೇ ನಮಗೆ ಖುಷಿ ಆಗುತ್ತೆ. ಆದ್ರಿಂದ ಈ ನಾಟಕವನ್ನ ಉಳಿಸ್ಬೇಕಾದ್ರೆ ನೋಡಿ, ಈ ಪೌರಾಣಿಕ ನಾಟಕ ಬಂದಿದ್ದು ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ ಕರ್ನಾಟಕಕ್ಕೆ.
ಹಾ ಹಾ
ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಕ್ಕರೆ ಬಾಳಪ್ಪ ಅಂಗಡಿ ಅನ್ನೋರು ಅವರೇ ನಿರ್ದೇಶನ ಮಾಡಿದಂತ ಒಂದು ನಾಟಕ ಉಷಾ ಸ್ವಯಂವರ.
ಹ್ಮ್ ಹ್ಮ್ ಹ್ಮ್
ಅದೇ ಪ್ರ ಪ್ರಥಮ ನಾಟಕ ಕರ್ನಾಟಕದಲ್ಲಿ ಅಂತ ಪುಸ್ತಕದಲ್ಲಿದೆ.
ಹಾ ಹ್ಮ್
ತದನಂತರ ಅವರಾದ ನಂತರ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಕೊಡುಗೆ ಎಷ್ಟಿದೆ ರಂಗಭೂಮಿಗೆ ಅಂದ್ರೆ ಅದನ್ನು ಹೇಳಕ್ಕಾಗೋದಿಲ್ಲ, ಅಷ್ಟು ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮೇಲುಕೋಟೆಯ ರಂಗಾಚಾರ್ಲು ಅವರಿಂದ ನಿರ್ದೇಶನ ಮಾಡಿಸಿ ಮೊದಲು ಮೈಸೂರಿನ ಅರಮನೆಯಲ್ಲಿ ಪ್ರದರ್ಶನಗೊಂಡಂತ ನಾಟಕ ಪ್ರಹ್ಲಾದ.
ಹ್ಮ್ ಹ್ಮ್.
ತದನಂತರ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ನಮ್ಮ ಎ ವಿ ವರದಾಚಾರ್ ಅವರು ಹೊಳಲ್ಕೆರೆಯವರು, ಅವರು ಮತ್ತು ಮೇಲ್ಕೋಟೆ ರಂಗಾಚಾರ್ಯರು ಇಬ್ಬರೂ ಸೇರಿಕೊಂಡು ಇದೇ ಮೈಸೂರು ಅರಮನೆಯಲ್ಲಿ ಯಾವುದು ನಮ್ಮ ಅದು ನಮ್ಮ ಶಾಕುಂತಲ, ಶಾಕುಂತಲ, ಅಭಿಜ್ಞಾನ ಶಾಕುಂತಲ ಅದನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್. ಹ್ಮ್ ಹಾ ಅಭಿಜ್ಞಾನ ಶಾಕುಂತಲ, ಹಾ
ತದನಂತರ ಮೊದಲು ಸಾವಿರದ ಒಂಬೈ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಮೊದಲನೇ ನಾಟಕ ಕಂಪನಿ ವರದಾಚಾರ ನಾಟಕ ಕಂಪನಿ.
ಹ್ಮ್ ಹ್ಮ್
ಆವಾಗ ಈ ಗುಬ್ಬಿ ವೀರಣ್ಣಂದಾಗ್ಲಿ ಚಾಮುಂಡೇಶ್ವರಿ ಆಗ್ಲಿ ಯಾವುದೇ ಕಂಪನಿಗಳು ಇರಲಿಲ್ಲ.
ಹ್ಮ್
ಅವರೇ ಪ್ರಪ್ರಥಮವಾಗಿ ಮಾಡಿದ್ರು.
ಹ್ಮ್
ಮಾಡಿ ವರದಾಚಾರ್ಯರು ತುಂಬಾ ನಾಟಕಗಳನ್ನ ಬರೆದಿದ್ದಾರೆ, ತುಂಬಾ ನಾಟಕಗಳನ್ನ ಹಾಡಿದ್ದಾರೆ, ತುಂಬಾ ನಾಟಕಗಳನ್ನ ಹಾಡಿಸಿದ್ದಾರೆ.
ಹ್ಮ್ ಹ್ಮ್
ಮಹಾನ್ ದೊಡ್ಡ ವ್ಯಕ್ತಿಗಳು ಅವರು, ನಮ್ಮ ಮೇಲ್ಕೋಟೆ ರಂಗಾಚಾರ್ಯರು ಇವರೆಲ್ಲ.
ಹೌದು.
ಆದ್ರೆ ಇವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತವರು ನಾಲ್ವಡಿ ಕೃಷ್ಣರಾಜ ಒಡೆಯರು.
ಹ್ಮ್. ಹಾ ಹಾ
ನಾವು ಮಂಡ್ಯಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿಟ್ಟಾಗ ಎಸ್ ಎಂ ಕೃಷ್ಣ ಅವರು ಹೆಸರಿಟ್ಟರು ಅದನ್ನ.
ಹಾ. ಹಾ
ಆಗ ನಾವು ಮನಸ್ಸಲ್ಲಿ ಒಂದ್ಸಲ ಬೇಸರ ಮಾಡ್ಕೋತಿದ್ದು, ನಮ್ಮ ಜಿಲ್ಲೆಯಲ್ಲಿ ಕೆ ವಿ ಶಂಕರೇಗೌಡರು ದೊಡ್ಡ ಕಲಾವಿದರು, ಅವ್ರ ಹೆಸರನ್ನ ಇಡ್ಬೋದಾಗಿತ್ತಲ್ಲ ಅಂತ.
ಹಾ ಹ್ಮ್
ಆ ಪುಸ್ತಕ ಓದಿದ್ಮೇಲೆ ಗೊತ್ತಾಯ್ತು, ಎಸ್ ಎಂ ಕೃಷ್ಣ ಅವರು ಬಹಳ ವಿವೇಚನೆ ಮಾಡಿ ಈ ರಂಗಮಂದಿರಕ್ಕೆ ಹೆಸರಿಟ್ಟಿದ್ದಾರೆ ಅಂತ.
ಹ್ಮ್ ಹ್ಮ್ ಹಾ ಹ್ಮ್
ಒಳ್ಳೆ ಹೆಸರಿಟ್ಟಿದ್ದಾರೆ. ಈಗ ಕೆ ವಿ ಶಂಕರೇಗೌಡರ ಹೆಸರಿನಲ್ಲೂ ಕೂಡ ಒಂದು ರಂಗಮಂದಿರ ನಿರ್ಮಾಣ ಆಗ್ತಾ ಇದೆ ಇಲ್ಲಿ ಮಂಡ್ಯ ಕರ್ನಾಟಕ ಭವನದ ಆವರಣದಲ್ಲಿ.
ಹ್ಮ್ ಹ್ಮ್
ಅದಾದ್ರೆ ಪ್ರತಿದಿನ ಅಲ್ಲಿ ನಾಟಕ ಇರುತ್ತೆ, ಅಂದ್ರೆ ಫ್ರೀ ನಾಟಕ ಇರೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಎಲ್ಲ ಮೂರ್ ಗಂಟೆ ನಾಟಕ ಮಾತ್ರ ಅವಕಾಶ ಕೊಡ್ತಾರೆ.
ಹ್ಮ್.
ಆದ್ರೆ ಟಿಕೆಟ್ ಮಾಡ್ತಾರೆ, ಹತ್ತೋ ಇಪ್ಪತ್ತೋ ಐವತ್ತೋ ಟಿಕೆಟ್ ಮಾಡ್ತಾರೆ.
ಹ್ಮ್
ಅಂದ್ರೆ ಏಳು ಗಂಟೆಗೆ ಶುರುವಾದ್ರೆ ಒಂಬತ್ತು ಗಂಟೆಗೆ ಮುಗಿಬೇಕು, ಆ ತರ ಮಾಡ್ತಾರೆ ಅಂತ ಜಯಪ್ರಕಾಶ್ ಗೌಡರು ಅದ್ರ ಬಗ್ಗೆ ತುಂಬಾ ಕಾಳಜಿ ವಹಿಸಿದ್ದಾರೆ.
ಹ್ಮ್ ಹ್ಮ್
ಅದಾದ್ರೆ ಮಂಡ್ಯದಲ್ಲಿ ಪ್ರತಿನಿತ್ಯ ನಾಟಕ ನಡೆಯುತ್ತೆ ಅಂತ ಅನ್ಕೋತೀವಿ.
ಹ್ಮ್
ಅದು ನಡೆಯುತ್ತೆ, ಯಾಕೆಂದ್ರೆ ಈಗ ನೋಡಿ ತಿಂಗಳಾನುಗಟ್ಲೆ ನಾಟಕೋತ್ಸವ ಮಾಡ್ತಾರೆ.
ಹ್ಮ್.
ಆದ್ರೆ ರಾಮಾಯಣ ಇದೆ ಒಂಬತ್ತು ಗಂಟೆ.
ಹ್ಮ್ ಹ್ಮ್
ಒಂಬತ್ತು ಗಂಟೆ ರಾಮಾಯಣವನ್ನ ಒಂದೇ ತಾವು ಕೂತ್ಕೊಂಡು ನೋಡೋದು ತುಂಬಾ ಕಷ್ಟ.
ಹ್ಮ್ ಹ್ಮ್
ಅದನ್ನ ಮೂರ್ ಭಾಗ ಮಾಡ್ಬೇಕಾಗತ್ತೆ ನಾವು.
ಹ್ಮ್
ಒಂದು ನಾಟಕನ ಮೂರ್ ದಿವಸ ಆಡ್ಬೇಕಾಗತ್ತೆ.
ಹ್ಮ್
ನಮ್ಮಲ್ಲಿ ಏನಾಗುತ್ತೆ, ಒಂದು ನಾಟಕನ ಮೂರ್ ದಿವಸ ಆಡಿದ್ರೆ ಮೂರ್ ದಿವಸದ ಖರ್ಚು ಕೊಡ್ಬೇಕು. ಸೀನ್ಸ್ಗೆ ಮೂರ್ ದಿವಸದ ಖರ್ಚು, ಲೇಡೀಸ್ಗೆ ಮೂರ್ ದಿವಸದ ಖರ್ಚು, ಆಮೇಲೆ ಮಾಸ್ಟರ್ಗೆ ಮೂರ್ ದಿನದ ಖರ್ಚು, ವಾದ್ಯಗೋಷ್ಠಿಗೆ ಮೂರ್ ದಿನದ ಖರ್ಚು, ಇಷ್ಟೆಲ್ಲ ಕೊಡ್ಬೇಕಾಗ್ತದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದು ದುಬಾರಿ ಆಗುತ್ತೆ.
ಒಂದು ನಾಟಕಕ್ಕೆ ಎಷ್ಟು ಖರ್ಚು ಬೀಳುತ್ತೆ ಸರ್?
ನೋಡಿ, ಹೊಸದಾಗಿ ನಾಟಕವನ್ನ ಮಾಸ್ಟರ್ ಕರ್ಕೊಂಬಂದು ಆಡ್ಬೇಕು ಅಂತಂದ್ರೆ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಬೇಕು.
ಹ್ಮ್. ಎರಡು ಲಕ್ಷ ರೂಪಾಯಿ.
ಎರಡು ಲಕ್ಷ ಬೇಕು.
ಹಾ ಹಾ
ಆದ್ರೆ ಹಾಡಿರೋ ಕಲಾವಿದರು ಇರ್ತಾರಲ್ಲ, ಎಲ್ಲ ರೆಡಿ ಇರ್ತಾರೆ.
ಹಾ ಹೌದು ಹಾ.
ಒಂದು ಪ್ರಾಕ್ಟೀಸು ಅಂದ್ರೆ ಒಂದು ರಿಹರ್ಸಲ್, ಒಂದು ನಾಟಕ, ಇಂಥದ್ದೆಲ್ಲ ಎಪ್ಪತ್ತೆಂಬತ್ತು ಸಾವಿರದಲ್ಲಿ ಆಗ್ಬಿಡ್ತದೆ.
ಹಾ ಎಪ್ಪತ್ತೆಂಬತ್ತು ಸಾವಿರ ಆಗುತ್ತೆ.
ಹಾ, ಹಾಗೆ ಒಂದು ಒಂದೇ ದಿವಸ ಆದ್ರೆ
ಸೀನ್ರಿಗಳಿಗೆಲ್ಲ ಎಷ್ಟು ಕೊಡ್ಬೇಕಾಗುತ್ತೆ ಸರ್?
ಸೀನ್ರಿ ನೋಡಿ, ಸೀನ್ರಿನೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಹೆಸರು ಮಾಡಿದ್ದು. ಯಾಕೆಂದ್ರೆ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲದೆ ಇರುವಾಗ ಬೆಣ್ಣೆಕಾಳೆ ಅನ್ನೋ ಸೀನ್ಸು ಕೊಡೆಯಾಲದಿಂದ ಏರ್ಕೊಂಡ್ ಬರ್ತಿದ್ರು ಎತ್ತಿನ ಗಾಡಿನಲ್ಲಿ ಆಗ ನಮ್ಮ ತಂದೆ ಕಾಲದಲ್ಲಿ.
ಹ್ಮ್ ಹ್ಮ್
ಅವ್ರದೇ ಈಗ ಏನೋ ಸೊಂಬಯ್ಯವ್ರದ್ದು ಅಂದ್ರೆ ಅವರೇ ವಂಶಸ್ಥರು ಇರ್ಬೋದು ಅಂತ ಅನ್ಕೋತೀನಿ ನಾನು.
ಹ್ಮ್.
ರಾಜರಾಜೇಶ್ವರಿ ಅಲ್ಲಿಂದ ಬಂದಿರೋದು. ಇಡೀ ಎಲ್ಲೂ ಇರ್ಲಿಲ್ಲ ಕರ್ನಾಟಕದಲ್ಲಿ, ಮಂಡ್ಯದಲ್ಲೇ ಸೀನರಿ ಇದ್ದದ್ದು. ಬಾಂಬೆಗೂ ಕೂಡ ಮಂಡ್ಯ ಸೀನ್ಸ್ನೇ ತಗೊಂಡು ಹೋಗ್ತಾ ಇದ್ರು ಅಂತ ಸುದ್ದಿ ಕೇಳಿದ್ದೀನಿ.
ಹ್ಮ್
ಇವಾಗ ಏನಾಗಿದೆ ಅಂದ್ರೆ ತುಮಕೂರಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ.
ಈಗ ಚಿಕ್ಕನಾಯಕನಹಳ್ಳಿ ಉಳಿಯಾರು ಸೀನ್ಸು ಅಂತ ಬರ್ತಿತ್ತು ಮೊದ್ಲು.
ಹಾ
ಆ ಜೊತೆಗೆ ಅಲ್ಲಿ ಸ್ತ್ರೀ ಪಾತ್ರೆಯರು ಪಾತ್ರ ಮಾಡುವಂತವ್ರಿಗೆ ಪಾತ್ರ ಪಾತ್ರಧಾರಿಗಳಿಗೆ ಬಹಳ ಬೇಡಿಕೆ ಇತ್ತು. ಈಗ ಹೇಗಿದೆ ಸರ್ ಸ್ತ್ರೀ ಪಾತ್ರಧಾರಿಗಳ?
ಸರ್, ಈಗ ಸ್ತ್ರೀ ಪಾತ್ರಧಾರಿಗಳು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಡಿಕೆ ಇದೆ.
ಹ್ಮ್.
ಆದ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಕ್ವಾಲಿಟಿ ಮೇಲೆ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಸೀತೆ ಪಾತ್ರ ಯಾರು, ಹೇಮಲತಾ, ತುಮಕೂರು ಹೇಮಲತಾ, ಅವ್ರ ಮುಂದೆ ಬೇರೆ ಸೀತೆ ಪಾತ್ರ ಮಾಡ್ತಕ್ಕಂಥವ್ರು ಯಾರು ಬೆಳಿಲಿಲ್ಲ ಬೆಳಿಲಿಲ್ಲ.
ಹ್ಮ್ ಹ್ಮ್ ಹಾ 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 ಹ್ಮ್
ಈಗ ಒಂದೊಂದು ಪಾತ್ರಕ್ಕೆ ಒಬ್ರು ಇದಾಗಿದ್ದಾರೆ. ಈಗ ನೋಡಿ, ದಕ್ಷ ಯಜ್ಞ ಮಾಡ್ತಾರೆ ಅಂದ್ರೆ ಮೈಸೂರು ನಮ್ಮ ಯೋಗ ನರಸಿಂಹಮೂರ್ತಿಗಳು ಮೊಮ್ಮಕ್ಕಳಿದ್ದಾರೆ, ದೀಪಿಕಾ ಮತ್ತೆ ಶರ್ಮಿಳಾ ಅಂತ, ಅಂದ್ರೆ ಅವರ ಮಗಳ ಮಕ್ಕಳು.
ಹ್ಮ್ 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 ಹಾ ಹಾ
ಅವರು ಅಲ್ಲಿಗೆ ಪೇಟೆಂಟು.
ಹಾ.
ಅವರಿಬ್ರು ಇಲ್ಲ ಅಂದ್ರೆ ನಾಟಕಕ್ಕೆ ಶೋಭೆನೇ ಇರೋದಿಲ್ಲ.
ಹಾ
ಆ ತರ ಒಂದು ಪರಿಸ್ಥಿತಿ ಇದೆ.
ಹಾ.
ಇನ್ ಕೆಲವು ನಾಟಕ ಇನ್ ಕೆಲವರು ಇದು ಪೇಟೆಂಟ್ ಆಗಿದ್ದಾರೆ. ಯಾಕೆಂದ್ರೆ ಈಗ ಕೆಲವು ಒಂದು ಕುಂತಿ ಪಾತ್ರಕ್ಕೆ ಒಬ್ರು, ಈಗ ನಮ್ಮ ಪ್ರತಿಭಾ ನಾರಾಯಣ, ಆ ಭಾಗ್ಯಮ್ಮ, ಇವರೆಲ್ಲ ಎಂತೆಂತ ಅದ್ಭುತ ಕಲಾವಿದ್ರು ಅಂದ್ರೆ ನಿಜವಾಗ್ಲೂ ನಾವ್ ನಾವೇನೋ ಬಹಳ ಪುಣ್ಯ ಮಾಡಿದ್ದು ಅವರ ಅಭಿನಯ ಎಲ್ಲ ನೋಡಕ್ಕೆ ಅಂತ ಅನ್ಸುತ್ತೆ ಒಂದೊಂದ್ಸಾರಿ.
ಅದೇ ಹೇಳ್ ಮಾಡಿಸ್ದಂಗೆ ಇರ್ತಾರ ಹ್ಮ್ ಹಾ. ಹ್ಮ್
ಅಷ್ಟು ಚೆನ್ನಾಗಿ ಮಾಡ್ತಾರೆ. ಹಿಂದೆ ಕೆಲವರೆಲ್ಲ ಈಗಾಗಲೇ ಪರಲೋಕವಾಸಿಗಳಾಗ್ಬಿಟ್ಟಿದ್ದಾರೆ. ಅವ್ರ ಹೆಸರುಗಳು ತುಂಬಾ ಚೆನ್ನಾಗಿದೆ, ಮತ್ತೆ ಚೆನ್ನಾಗಿ ಅಭಿನಯ ಮಾಡ್ತಾರೆ. ಈಗ ನೋಡಿ, ಗುಬ್ಬಿ ಹಿರಣ್ಣಯ್ಯ ಕಲಾಕ್ಷೇತ್ರ ತುಮಕೂರು, ಅವರು ಎಷ್ಟು ವರ್ಷ ಕಾಲದಿಂದ ಮಾಡಿದ್ರು, ನಾಟಕವನ್ನು ಉಳಿಸ್ಕೊಂಡು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್.
ಮಾಸ್ಟರ್ ಹಿರಣ್ಣಯ್ಯನವ್ರು ಉಳಿಸ್ಕೊಂಡ್ ಬಂದಿದ್ರು.
ಹೌದೌದು.
ಆ ಈಗ ಎಲ್ಲರೂ ಉಳಿಸ್ಕೊಂಡ್ ಬಂದಿದ್ದಾರೆ. ಆದ್ರೆ ಈಗ ನಮ್ಮ ಒಂದು ತಲೆಮಾರಿಗೆ ಇದು ತೀರೋಗ್ತದೇನೋ ಅನ್ನೋ ಒಂದು ಆತಂಕ ಇತ್ತು.
ಹ್ಮ್.
ಆದ್ರೆ ಈಗ ಯುವ ಪೀಳಿಗೆಯನ್ನ ನೋಡಿದ್ರೆ ಇದು ಯಾವ ಟಿವಿ ಯಾವ ಸಿನಿಮಾಕ್ಕಿಂತ ಜಾಸ್ತಿ ಮೇಲೋಗುತ್ತೆ ಅಂತ ಅನಿಸ್ತಾ ಇದೆ.
ಹ್ಮ್
ಯಾಕೆಂದ್ರೆ ಕಳೆದ ವಾರ ರಮಾ ಗೋವಿಂದ ಕಲಾಮಂದಿರ ಮೈಸೂರಿನಲ್ಲಿ ಕಾಲೇಜಿನ ಹುಡುಗಿಯರು ಮತ್ತು ಕಾಲೇಜಿನ ಹುಡುಗರು, ಅವರೇ ಹುಡುಗಿ ಹುಡುಗಿಯರೇ ರಾಮಾಯಣ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಒಂಬತ್ತು ಗಂಟೆ ರಾಮಾಯಣವನ್ನ ಕೇವಲ ಮೂರು ಗಂಟೆ ಐವತ್ತು ನಿಮಿಷದಲ್ಲಿ ಮುಗಿಸಿದ್ರು.
ಮೂರು ಗಂಟೆ ಐದು ನಿಮಿಷದಲ್ಲಿ.
ಮೂರ ಮೂರು ಗಂಟೆ ಐವತ್ತು ನಿಮಿಷ.
ಐವತ್ತು ನಿಮಿಷ.
ಅಂದ್ರೆ ಕತೆಗೆ ಎಲ್ಲೂ ಚ್ಯುತಿ ಬಾರದಂತೆ ಎಲ್ಲಾ ಹಾಡುಗಳನ್ನು ಹಾಡಿ ಎಲ್ಲ ಆ ರಸಭಂಗವಾಗದಂತೆ ಬಹಳ ಮೆಲುವಾದ ಮ್ಯೂಸಿಕ್ ನಲ್ಲಿ ತುಂಬಾ ತುಂಬಾ ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡಿದ್ವಿ ನಾವು.
ಹಾ ರಸಭಂಗವಾಗದಂತೆ. ಹ್ಮ್ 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 ಹ್ಮ್
ಮುನ್ನೂರು ಸೀಟೆ ಇರೋದಲ್ಲಿ ನೂರೈವತ್ತು.
ನೂರೈವತ್ತು ಟಿಕೆಟ್ ಕೊಟ್ಟು ಬರ್ತಾರ ಸರ್ ಜನ?
ಅಯ್ಯೋ, ಮುನ್ನೂರು ಸೀಟ್ ಎಟಕ್ದರೆ ಪಕ್ಕದ ಚೇರ್ ಹಾಕೊಂಡಿಸಿದ್ರು. ಎರಡ್ ಸಾವಿರ ಒಂದ್ ಲಕ್ಷದ ಐದು ಸಾವಿರ ರೂಪಾಯಿ ಕಲೆಕ್ಷನ್ ಆಗಿದೆ ಅಲ್ಲಿ.
ಹಾ ಹಾ ಹಾ
ಆ, ಅಂತ ಆ ನಾಟಕ ಅದು ನೋಡ್ಲೇಬೇಕು.
ಹಾ ಹಾ ಹಾ
ಆ ಯುವ ಯುವ ಜನರು, ಯುವ ಪೀಳಿಗೆ ಯಾವಾಗ ಈ ಫೀಲ್ಡ್ ಬಂತು, ನಮ್ಗೊಂದು ಆಶಾಭಾವನೆ ಬಂತು.
ಹ್ಮ್ ಹ್ಮ್
ಏನು ಅಂದ್ರೆ ಇವರು ಈ ಫೀಲ್ಡ್ ಬಂದ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಈ ನಮ್ಮ ರಾಮಾಯಣ ಮಹಾಭಾರತ ಉಳ್ಕೊಳ್ಳುತ್ತೆ.
ಉಂಟಾಗ್ತಾ ಇದೆ. ಹ್ಮ್ ಹ್ಮ್
ಅಂತೇಳಿ ಒಂದು ಆಶಾಭಾವನೆ ಬಂತು. ನಾನು ಬೆಳಗ್ಗೆ ಹೊತ್ತಿಗೆ ಹೋಗಿ ಅವ್ರಿಗೆಲ್ಲ ನಮಸ್ಕಾರ ಹೇಳಿ ಬಂದೆ, ಕೃತಜ್ಞತೆ ಸಲ್ಲಿಸಿ ಬಂದೆ.
ಹಾ
ನೀವು ನಾಟಕ ನಾಟಕನೂ ಚೆನ್ನಾಗಿ ಮಾಡಿದ್ರು, ನಾಟಕನೇನು ಕಳಪೆ ಮಾಡಲಿಲ್ಲ, ಚೆನ್ನಾಗಿ ಮಾಡಿದ್ರು.
ಹ್ಮ್
ಅದರಲ್ಲಿ ಬಿ ಎಂ ರಾಮಚಂದ್ರ ಅವ್ರ ಮೇಕಪ್ ಕೂಡ ತುಂಬ ಚೆನ್ನಾಗಿತ್ತು, ಅದ್ಧೂರಿಯಾಗಿತ್ತು.
ಹ್ಮ್ ಹ್ಮ್
ಎಲ್ಲವೂ ಸಂಗೀತದಿಂದ ಹಿಡಿದು ಮೇಕಪ್ಪಿಂದ ಹಿಡಿದು ಆಮೇಲೆ ಸ್ಟೇಜ್ ವಿನ್ಯಾಸ ಎಲ್ಲವೂ ಕೂಡ ತುಂಬ ಅದ್ಭುತವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನೋಡೋರು ಕೂಡ ತುಂಬ ಪಿನ್ ಡ್ರಾಪ್ ಸೈಲೆಂಟಲ್ಲಿ ನೋಡ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮಲ್ಲಿ ಏನಾಗ್ತದೆ ಅಂದರೆ, ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಲಾಕ್ಷೇತ್ರಕ್ಕೆ ನೀವು ಏನಾರು ತಪ್ಪು ತಿಳ್ಕೊತೀರೇನೋ, ಆ ಸುಮ್ಮನೆ ಕುಡ್ಕೊಂಡು ಬಂದು ನಿದ್ದೆ ಮಾಡೋರು ಬಂದು ಒಂದು ಐವತ್ತು ಜನ ಇರ್ತಾರೆ, ಹೊರ್ಕೊಂಡು ನಿದ್ರೆ ಮಾಡೋರು.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಏನಿಲ್ಲ,
ಅವ್ರಿಗೆ ನಾಟಕ ನೋಡ್ಬೇಕಾದ್ದೇನಿಲ್ಲ, ಅವ್ರಿಗೆ ನಿದ್ದೆ ಮಾಡೋಕೆ ಒಂದು ಜಾಗ ಸಿಕ್ಕಿದೆ, ಫ್ಯಾನ್ ಹಾಕಿದ್ದಾರೆ, ಸಂಗೀತ ಕೇಳ್ತಾ ಇದೆ, ಮಲ್ಕೋತಾರೆ.
ಹಾ ಹಾ ಹಾ
ಅದೇ ಟೌನ್ ಹಾಲಲ್ಲಿ ಮೊನ್ನೆ ಆ ಥರ ನಿದ್ದೆ ಮಾಡೋರಲ್ಲಿ ಎಬ್ಸಿ ಎಬ್ಸಿ ಓಡಿಸಿದ್ರು, ಆಚೆ ಹೋಗಿ ನೀವು ನಿದ್ದೆ ಮಾಡಕ್ಕೆ ಇಲ್ಲಿಗೆ ಯಾಕೆ ಬರ್ತೀರಾ ಮೈಸೂರಿನಲ್ಲಿ.
ಹ್ಮ್ ಹ್ಮ್ ಹಾ ಎಲ್ಲಿ? ಮೈಸೂರಿನಲ್ಲಿ. ಹ್ಮ್
ಆ ಸೆಕ್ಯೂರಿಟಿ ಬಂದೆಲ್ಲ ಆಳ್ಕೆ ಎಳ್ಕೊಂಡಾಗ ಆಚೆ ಬಿಡ್ತಾ ಇದ್ರು.
ಹ್ಮ್
ನೀವು ಮಲ್ಕೊಂಡು ಮಲ್ಕೋತಾರೆ, ಪಾರ್ಕ್ ಹೋಗಿ ಮಲ್ಕೊಳ್ಳಿ ಪಾಪ, ಇಲ್ಲ ಬೇರೆ ತೊಂದರೆ, ಬೇರೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ನಾಟಕದ ಆಕಾಂಕ್ಷೆಗಳು ನಿಂತ್ಕೊಂಡು ನೋಡ್ತಾರೆ, ನೋಡದೆ ಇರೋರು ನಿದ್ರೆ ಮಾಡ್ತಾ ಇರ್ತಾರೆ.
ಹ್ಮ್ ಬೇರೆಯವ್ರಿಗೆ ತೊಂದರೆ ಆಯ್ತು. ಹ್ಮ್
ಹಿಂಗಿದೆ. ಅದ್ರಲ್ಲೂ ಇನ್ನು ಕೆಲವು ಸುಧಾರಣೆ ಆಗಬೇಕು. ಇದಕ್ಕೆ ಒತ್ತು ಒತ್ತು ಸಿಗ್ತಾ ಇಲ್ಲ. ಯಾಕೆಂದ್ರೆ ಈಗ ಕೇಂದ್ರದಲ್ಲೂ ಇದೆ, ಕೇಂದ್ರ ಅಕಾಡೆಮಿ ಪ್ರಶಸ್ತಿನೂ ಕೊಡ್ತಾರೆ, ಅಲ್ಲಿಂದ ಅನುದಾನ ಇದೆ.
ಹ್ಮ್ ಹ್ಮ್ ಹಾ ಹಾ
ಅತಿ ಹೆಚ್ಚು ಅನುದಾನ ತಗೊಳ್ತಾ ಇರೋದು ಆಂಧ್ರ ಕೇಂದ್ರದಿಂದ, ಕರ್ನಾಟಕ ಕಡಿಮೆ ತಗೋತಾ ಇದೆ.
ಹಾ ಹಾ ಹೌದು ಹೌದು. ಹಾ
ಕೇಂದ್ರದಲ್ಲಿ ಅಕಾಡೆಮಿ ಪ್ರಶಸ್ತಿ ತಗೊಂಡ್ರೆ ಅವನಿಗೆ ನಲವತ್ತು ಸಾವಿರ ಸಿಗ್ತದೆ ಆ ಪ್ರತಿ ವರ್ಷ.
ಹಾ ಈಗ ನೀವು ಬರೀ ಪೌರಾಣಿಕ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಿಂದ ಬಂದಂತ ಪಾರಂಪರಿಕ ರಂಗಭೂಮಿಯಲ್ಲಿ ಮಾತ್ರ ಪಾತ್ರ ಮಾಡ್ತಾ ಇದ್ದೀರಿ ಸರ್ ತಾವು.
ಇಲ್ಲ ಇಲ್ಲ ಇಲ್ಲ, ನಾನು
ಆಧುನಿಕ ರಂಗಭೂಮಿ, ನಾಟಕ ರಂಗ ರಂಗಭೂಮಿ ಇದೆಯಲ್ಲ ಸರ್, ಈಗ ರಂಗಾಯಣದಂಥವ್ರು, ಆ ಬೆನಕ ಅಂತವ್ರು, ಇಂಥವರೆಲ್ಲ ಹುಟ್ಟಾಕದಂಥದ್ದು, ಕಾರ್ನಾಡ್ರು ಕಾರ್ನಾಡ್ರು ಆಮೇಲೆ ಕಾರಂತರು ಹುಟ್ಟಾಕದಂತ ಈ ಆಧುನಿಕ ನಾಟಕ ಇದೆಯಲ್ಲ, ನಮ್ಮ ಪ್ರಸಿದ್ಧ ಸಾಹಿತಿಗಳು ಬರ್ದಿರ್ತಕ್ಕಂಥದ್ದು, ಅದರಲ್ಲಿ ಯಾವ್ದ್ರಲ್ಲೂ ಭಾಗವಹಿಸಿಲ್ವ ಸರ್ ತಾವು?
ಹಾ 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 ಹೇಳ್ತೀನಿ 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 ಹೇಳ್ತೀನಿ. ಹೌದು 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 ಹಾ ಹಾ ಹೌದು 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 ಅಂತ ಮಾಡಿದ್ದೀನಿ. ಈಗ ಒಂದು ಮೈಮಾಪುರ ಅಂತ ಇತ್ತು, ಅದನ್ನು ಕರ್ನಾಟಕ ಸಂಘದವರೇ ಆಡ್ಸಿದ್ರು, ಅದು ಕೂಡ ಸಾಮಾಜಿಕ ನಾಟಕ.
ಹಾ ಹಾ ಹ್ಮ್
ಅನಂತರ ಯುಗ ಯುಗೆ ಮಾದೇಶ್ವರ ಅಂತ ಒಂದು ಸೀರಿಯಲ್ ಅಲ್ಲಿ ಮಾಡಿದೆ.
ಹಾ ಹಾ
ಅನಂತರ ಆನೆಬಲ ಅಂತ ಒಂದು ಚಲನಚಿತ್ರದಲ್ಲಿ ಮಾಡಿದೆ.
ಹ್ಮ್ ಹ್ಮ್
ದರ್ಬಾರ್ ಅನ್ನೋ ಒಂದು ಚಲನಚಿತ್ರದಲ್ಲಿ ಮಾಡಿದೆ.
ಹ್ಮ್
ಕೃಷ್ಣೇಗೌಡನ ಆನೆ ಅನ್ನುವ ಸಾಕ್ಷಾತ್ ಚಿತ್ರದಲ್ಲಿ ಮಾಡಿದೆ.
ಹಾ
ಆಮೇಲೆ ಇದು ಪಾದುಕಾ ಕಿರೀಟಿ ಪೌರಾಣಿಕ ನಾಟಕ, ಇದನ್ನ ಪಾದುಕಾ ಕಿರೀಟಿನ ಕಲಿಸಿದವರೇ ನಮ್ಮ ರಂಗಾಯಣದವರು, ಅವ್ರ ಡೈರೆಕ್ಷನ್ನು.
ಹ್ಮ್ ರಂಗಾಯಣದವರು. ಹ್ಮ್
ಮತ್ತೆ ಈಗ ಇನ್ನೊಂದು ನಮ್ಮ ಸಿರಿಗೆ ಸೆರೆ, ಬೆಂಗಳೂರು ಕೆಂಪೇಗೌಡರ ನಾಟಕ, ಇದನ್ನ ನೀನಾಸಂನವ್ರು ಕಳ್ಸಿದ್ರು ನಮ್ಮ ಸತೀಶ್ ಅಂತ.
ಹ್ಮ್ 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 ಹಾ ನೀನಾಸಂ ಸತೀಶ್, ಅದೇ ಸಿನಿಮಾ ನಟರಾಗಿದ್ದಾರಲ್ಲ ಅವರು.
ಆ ಅಲ್ಲ, ಅವರಲ್ಲ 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 ಇವ್ರ ಹೆಸರು ಸತೀಶ ಇರ್ಬೋದು, ಏನೇ ಇರ್ಬೋದು, ಇವರು ಸತೀಶ್ ಅಂತ ಇರ್ಬೋದು.
ಹಾ ಹಾ ಹ್ಮ್
ಇಲ್ಲೇ ತಿಂಗಳಾನುಗಟ್ಲೆ ಕರ್ನಾಟಕ ಸಂಘದಲ್ಲಿ ಉಳ್ಕೊಂಡು, ಇಲ್ಲೇ ಊಟ ತಿಂಡಿ ಎಲ್ಲ ಮಾಡ್ಕೊಂಡು, ಇಲ್ಲೇ ಮಲ್ಕೊಂಡು ನಮಗೆ ಕಲಿಸಿ, ಕಳೆದ ಬಾರಿ ಇಪ್ಪತ್ತೇಳನೇ ತಾರೀಕು ಕೆಂಪೇಗೌಡರ ಜಯಂತಿ ದಿನ ಕಲಾಮಂದಿರದಲ್ಲೇ ಅದನ್ನ ಪ್ರದರ್ಶನ ಮಾಡಿದ್ವಿ.
ಹ್ಮ್ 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 ಹ್ಮ್
ತುಂಬಾ ಜನ ಸೇರ್ಕೊಂಡಿದ್ರು.
ಹಾ
ಅದನ್ನ ಹಾಸನದಲ್ಲಿ ಆಡಿದ್ವಿ, ಬೆಂಗಳೂರಲ್ಲಿ ಆಡಿದ್ವಿ, ಮೈಸೂರಲ್ಲಿ ಆಡಿದ್ವಿ, ಮಂಡ್ಯದಲ್ಲಿ ಆಡಿದ್ವಿ,
ಹ್ಮ್ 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 ಸರಿ ಸರ್. ಹ್ಮ್
ಸಿರಿಗೆ ಸೆರೆ, ಸಿರಿಗೆ ಸೆರೆ ಅಂತ.
ಸಿರಿಗೆ ಸೆರೆ. ಹಾಂ
ಈಗ ಬಸವಣ್ಣ, ಭಕ್ತ ಭಂಡಾರಿ ಬಸವಣ್ಣನ ಒಂದು ಪ್ರಾರಂಭ ಮಾಡಿದ್ದೇವೆ.
ಹಾಂ ಹಾಂ
ಅದು ಪೂರ್ತಿ ಆಗಿಲ್ಲ ಇನ್ನು, ಇನ್ನು ಅದು ಇದೀಗ ಸಿಟ್ಟಿಂಗೇ ಆಗಿಲ್ಲ, ಇನ್ನು ಪಾತ್ರಧಾರರು ಹುಡುಕ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ
ಅದು ನಾಟಕವನ್ನ ತುಂಬಾ ಚೆನ್ನಾಗಿ ಅಭಿನಯ ಮಾಡಬೇಕು ಅಂತ ಚಿಂತನೆ ಮಾಡ್ತಾ ಇದ್ದೀವಿ.
ಹ್ಞೂ ಸರ್, ನೀವು ಚಿತ್ರಗೀತೆಗಳನ್ನು ಕೂಡ ಆಡಿದ್ದೀರಿ ಸ್ಟಾರ್ ಮೇಕರಲ್ಲಿ.
ಹಾ ಹಾ
ಜನಪ್ರಿಯ ಚಿತ್ರಗೀತೆಗಳನ್ನು ಹೊರಗಡೆ ಸ್ಟೇಜ್ಗಳ ಮೇಲೆ ಆಡ್ತೀರಿ ಅಂತಲೂ ಕೇಳಿದ್ದೀನಿ.
ಹಾ ಹಾ
ಅದ್ರ ಬಗ್ಗೆ ಹೇಳಿ ಸರ್.
ಇದು ನೋಡಿ, ಇದೊಂಥರ ಕೊಡುಗೆ, ಇದು ಕೊರೋನಾ ಕೊಡುಗೆ.
ಹ್ಞೂ ಹ್ಞೂ ಹ್ಞೂ
ಕೊರೋನಾ ಬಂದಾಗ ಕೆಲಸ ಇಲ್ದೇ ಮನೆ ಕುಣಿಸ್ಬಿಡ್ತಲ್ಲ, ಸುಮ್ ಸುಮ್ಮನೆ ಯಾರೋ ಸ್ಟಾರ್ ಮೇಕರ್ ಆಡಿದ್ರೆ ನಾವು ನೋಡ್ತಾ ಇದ್ವಿ.
ಹ್ಞೂ
ಆಮೇಲೆ ಅವ್ರು ಫೋನ್ ಮಾಡಿದ್ದು ಹೇಗೆ ಆಡ್ಬೇಕು ಏನಂತ ಕೇಳ್ಕೊಂಡೆ.
ಹಾಂ
ಅವ್ರು ಈ ಥರ ಸ್ಟಾರ್ ಮೇಕ್ ಪ್ಲೇ ಸ್ಟೋರ್ಗೆ ಹೋಗಿ ಸ್ಟಾರ್ ಮೇಕರ್ ಡೌನ್ಲೋಡ್ ಮಾಡ್ಕೊಳ್ಳಿ, ಈಗ ಹಾಡಿ ಅಂದ್ರು.
ಹಾಂ ಹಾಂ
ಆಗ ಕೆಟ್ಟ ಕೆಟ್ಟದಾಗೆ ಹಾಡ್ತಿದ್ದೆ ನಾನು.
ಹಾಂ ಹಾಂ
ಆಮೇಲೆ ಬರ್ತಾ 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 ಈಗ ಸ್ವಲ್ಪ ಮಟ್ಟಿಗೆ ಈಗ ಕೊರೋಕೆ ಅಂತ ಇದ್ ಮಾಡ್ತಾರೆ, ಇವೆಂಟ್ ಮಾಡ್ತಾರೆ.
ಅಲ್ಲ, ಈಗ ಚೆನ್ನಾಗಿ ಆಡ್ತಾ ಇದ್ದೀರಲ್ಲ. ಹ್ಞೂ ಹ್ಞೂ
ಒಂದು ಐನೂರು ರೂಪಾಯಿ ತಗೋತಾರೆ, ಕೊರೋಕೆ ಇವೆಂಟ್ ಹೋಗ್ತೀನಿ, ಅಲ್ಲೂ ಹಾಡ್ತೀನಿ.
ಹ್ಞೂ ಹ್ಞೂ ಏನು ಅದೇನು ಸರ್ ಅದು?
ಅವರು ಊಟ ತಿಂಡಿ ಎಲ್ಲ ಅವರೇ ಕೊಡ್ತಾರೆ. ಕೊರೋಕೆ ಅಂದ್ರೆ ಚಿತ್ರಗೀತೆ ಹಾಡೋದೆ.
ಎಲ್ಲಿ ಅದು? ಇದು ಆನ್ಲೈನಾ?
ಅದು ಮೈಸೂರಲ್ಲಿ ನಡೀತದೆ. ಮೈ ಅಲ್ಲ ಇಲ್ಲ ಇಲ್ಲ ಲೈವಲ್ಲೇ, ಲೈವ್ ಲೈವಲ್ಲೇ ಅಂದ್ರೆ ಟ್ರ್ಯಾಕ್ ಹಾಕ್ಬಿಡ್ತಾರೆ.
ಹಾಂ ಲೈವಲ್ಲೇ. ಹಾಂ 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 ಹ್ಞೂ ಟ್ರ್ಯಾಕ್ ನೋಡ್ಕೊಂಡು ಆಡೋದು.
ಅಂದ್ರೆ ಮ್ಯೂಸಿಕ್ಕು ಲೈವ್ ಇರಲ್ಲ, ಒಂದು ಟ್ರ್ಯಾಕ್ ಹಾಕ್ತಾರೆ, ಟ್ರ್ಯಾಕ್ ನೋಡ್ಕೊಂಡು ಆಡೋದು. ಹಾ, ಅಲ್ಲಿ ಪ್ರಶಸ್ತಿನೂ ಕೂಡ ಇಟ್ಟಿದ್ರು.
ಹಾಂ ಹಾಂ
ಕಳೆದ ನಾವು ಹೋದವ್ರಿಗೆಲ್ಲ ಒಂದು ಹತ್ತತ್ತು ಗ್ರಾಮ್ ಬೆಳ್ಳಿ ಕೊಟ್ಟರು ಇಲ್ಲಿ ಟೌನಲ್ಲಿ, ಅಂದ್ರೆ ಮೈಸೂರಲ್ಲಿ.
ಹಾಂ ಹಾಂ ಮೈಸೂರು ಟೌನಲ್ಲಿ. ಹ್ಞೂ
ಗೆದ್ದವ್ರಿಗೆ ಎಂಬತ್ತು ಗ್ರಾಮ್ ಬೆಳ್ಳಿ, ಅರವತ್ತು ಗ್ರಾಮ್ ಬೆಳ್ಳಿ, ನಲವತ್ತು ಗ್ರಾಮ್ ಬೆಳ್ಳಿ, ಫಸ್ಟ್ ಪ್ರೈಸ್ ಅವ್ರಿಗೆ ಹನ್ನೊಂದು ಗ್ರಾಮ್ ಚಿನ್ನ ಈ ಥರ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಮಾಡಿದ್ರು.
ಹಾಂ ಹಾಂ
ಊಟ ತಿಂಡಿ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ರು. ಯಾರು ಯಾರು ಗೆಲ್ಲಿ ಯಾರು ಮಾಡಲಿ, ಭಾಗವಹಿಸಿ ಅವ್ರಿಗೆ ಸಪೋರ್ಟ್ ಕೊಡ್ಬೇಕು ನಾವು.
ಹ್ಞೂ ಹ್ಞೂ
ಹ್ಮ್ ಹಿರಿಯ ನಾಗರಿಕರಾಗಿ ನಾವು ಅವ್ರ ಜೊತೆಲಿ ಏನೋ ಕಿರಿಯ ನಾಗರಿಕರ ಜೊತೆಲಿ ಹಿರಿಯವ್ರು ಫೈಟ್ ಮಾಡಕ್ ಆಗಲ್ಲ.
ಹ್ಞೂ
ಅವ್ರಿಗೆ ದಮ್ಮು ಕಂಠ ಎಲ್ಲ ಗಟ್ಟಿಯಾಗಿರ್ತದೆ, ಅವ್ರು ಆಡ್ತಾರೆ.
ಹಾಂ ಹಾಂ
ನಾವು ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಆಡ್ಬಿಟ್ಟು ಅವ್ರ ಜೊತೆಲಿ ಭಾಗವಹಿಸೋದು, ಖುಷಿ ಖುಷಿಯಾಗಿರೋದು ಅಷ್ಟೇ.
ಹಾಂ ಹ್ಞೂ ಹ್ಞೂ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು.
ಹಾಯ್ ಫ್ರೆಂಡ್ಸ್, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.